ಬ್ಯಾಂಕುಗಳು ಸಮಾಜಕ್ಕೆ ಸಹಾಯ ಹಸ್ತ ನೀಡಬೇಕು. ಸಾಲದ ಮೂಲಕ ಹೊಸ ಉದ್ಯೋಗ ಆರಂಭಿಸಲು ಅಥವಾ ವಿಮೆಯ ಮೂಲಕ ಇತರ ಯಾವುದೇ ರೂಪದಲ್ಲಿ ಬ್ಯಾಂಕುಗಳು ಜನತೆಗೆ ಸಹಕಾರಿಯಾಗಬೇಕು ಎಂದು ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ನುಡಿದರು. ಶ್ರೀ ಬೀರೇಶ್ವರ್ ಕೋಆಪ್ ಕ್ರೆಡಿಟ್ ಸೊಸೈಟಿಯ ಗೋವಾ ಪೋಂಡಾ ಶಾಖೆಯ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. Karnataka ಹಾಗೂ ಮಹಾರಾಷ್ಟ್ರದ ಜನತೆ ಈ ಬ್ಯಾಂಕಿನ ಬಗ್ಗೆ ವಿಶ್ವಾಸ ಬಿಟ್ಟುಕೊಂಡಿದ್ದಾರೆ. ಈ ಬ್ಯಾಂಕ್ ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡುತ್ತಿದೆ. ಈಗಾಗಲೇ ಈ ಬ್ಯಾಂಕ್ ನೂರ ತೊಂಬತ್ತೈದು ಶಾಖೆಗಳನ್ನ ಹೊಂದಿದೆ. ಇದು ಸುಲಭದ ಮಾತಲ್ಲ. ಜನರ ವಿಶ್ವಾಸವನ್ನ ಕೂಡ ಗಳಿಸಿದೆ. ಮುಂಬರುವ ದಿನಗಳಲ್ಲಿಯೂ ಕೂಡ ಇದೇ ರೀತಿ ಜನರಿಗೆ ಈ ಬ್ಯಾಂಕ್ ಸಹಕಾರಿಯಾಗಲಿ ಎಂದು ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
करून त्यांच्या आलेले बाकीचे शेअर होल्डर्स, भागधारक या सगळ्यांचं मी परत एकदा स्वागत करतो. पूर्ण Karnataka आणि महाराष्ट्र या राज्याने ते संस्थापक अध्यक्ष श्री अण्णासाहेब झोले आणि त्यांचं पूर्ण डायरेक्टर्स यांचं खूप खूप अभिनंदन करतो. जोराने टाळ्या वाजवून त्यांचं.
ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಮೇಟಿ ಸೇರಿದಂತೆ ಬೀರೇಶ್ವರ್ ಕೋಆಪ್ ಕ್ರೆಡಿಟ್ ಸೊಸೈಟಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.